RSS versus Priyank Kharge ಸಂಘರ್ಷ ಮತ್ತಷ್ಟು ಜೋರಾಗ್ತಾ ಇದೆಯಾ? ಈ ಮೂಲಕವಾಗಿ ಬಿಹಾರ ಚುನಾವಣೆಗೆ ದುಡ್ಡೇನಾದರೂ ಕಳಿಸ್ತಾ ಇದ್ದರೆ ದಾಖಲೆ ಕೊಟ್ಟುಬಿಡಿ. ನಾವು ಬಿಹಾರ ಚುನಾವಣೆಗೆ ದುಡ್ಡು ಕಳಿಸ್ತಾ ಇದ್ದೀವಿ ಕಳಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಬಳಿ ಏನಾದರೂ ಬಿಹಾರದ ಎಲೆಕ್ಷನ್ಗೆ ನಾವು ದುಡ್ಡು ಕಳಿಸುವಂತಹ ದಾಖಲೆಗಳಿದ್ದರೆ ಕೊಟ್ಬಿಡಿ ನಮಗೆ ಅಂತ ಹೇಳಿ ಸವಾಲು ಹಾಕಿದ್ದಾರೆ ಸಚಿವ priyank kharge BJP ಅವ್ರಿಗೆ. ಆಪರೇಷನ್ ಕಮಲ ಆಯ್ತಲ್ಲ, ಅದಕ್ಕೆ ಹಣ ಎಲ್ಲಿಂದನಪ್ಪ ಬಂತು? ಆಪರೇಷನ್ ಎಲ್ಲ ಮಾಡಿದ್ರಲ್ಲ, ಕಮಲ ಅಂತ ಮಾಡಿದ್ರಲ್ಲ, ಯಾವ ದುಡ್ಡು ತಂದ್ರಿ ಅದಕ್ಕೆ, ಎಲ್ಲಿಂದ ಹಣ ಬಂತು ಅದಕ್ಕೆ? ಶಿಕ್ಷಣ ಇಲಾಖೆ ಆದೇಶ ಹೊರಡಿಸ್ತು ಎನ್ನುವ ಶೆಟ್ಟರ್ ಅವರ ಹೇಳಿಕೆ ಇತ್ತು. ಶೆಟ್ಟರ್ ಅವರ ಹೇಳಿಕೆಯಲ್ಲಿ ಏನಿತ್ತು ಅಂದರೆ, ಶಿಕ್ಷಣ ಇಲಾಖೆ ಆದೇಶ, ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಶಿಕ್ಷಣ ಇಲಾಖೆ ಕಡೆಯಿಂದ ಬಂದ ಸುತ್ತೋಲೆ ಏನು ಅಂದರೆ, ಈ ಥರದ ಖಾಸಗಿ ಸಂಘ ಸಂಸ್ಥೆಗಳು ಯಾರೇ ಏನೇ ಕಾರ್ಯಕ್ರಮ ಮಾಡುವುದಿದ್ದರೂ, ಶಾಲಾ ಆವರಣನೋ ಮೈದಾನನೋ ಏನೇ ಇದ್ದರೂ ಕೂಡ ಸರ್ಕಾರದ ಅನುಮತಿ ಕಡ್ಡಾಯ ಅಂತ ಹೇಳಿತ್ತಲ್ಲ. ಶೆಟ್ಟರೇ ಹೇಳಿದ್ದಿದ್ದು. ಅದನ್ನೇ ನಾವು ಮತ್ತೊಮ್ಮೆ ಹೇಳಿದ್ರೆ BJP ಅವರಿಗೆ ಸಿಟ್ಟು ಯಾಕೆ? ಆ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿತು ಅಂತ ನಾವು ಹೇಳಿರೋದಿಲ್ಲಿ, ನಾವು ಬೇರೆ ಏನೂ ಹೇಳಿಲ್ಲಪ್ಪ. ಶಿಕ್ಷಣ ಇಲಾಖೆ ಹೊರಡಿಸಿದ ಆದೇಶದ ಬಗ್ಗೆನೇ ನಾವು ಮಾತಾಡಿರೋದಿಲ್ಲಿ. ಮುಖ್ಯಮಂತ್ರಿ ಅಂದರೆ ಆರ್ಥಿಕ ಇಲಾಖೆ ಮಾತ್ರನಾ? ನನ್ನಿಂದ ಏನೇ ತಪ್ಪಾದರೂ CM ಅವ್ರನ್ನೇ ಕೇಳ್ತಾರೆ. ಆಗ CM ಆಗಿದ್ದವರು ಜಗದೀಶ್ ಶೆಟ್ಟರ್ ತಾನೇ. ನಾನು ತಪ್ಪು ಮಾಡಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಬರೀ ಆರ್ಥಿಕ ಇಲಾಖೆ ಇರುತ್ತಾ? ಅವತ್ತಿಗೆ CM ಆಗಿದ್ದವರು ಜಗದೀಶ್ ಶೆಟ್ಟರ್ ಅಲ್ವಾ, ಅವ್ರನ್ನೇ ಕೇಳಬೇಕಲ್ವಾ? ಬೆದರಿಕೆ ಹಾಕಿದ ಬಗ್ಗೆ ಒಬ್ಬರಾದರೂ ಖಂಡಿಸಿದ್ರ ನೀವು? RSS ಕಡೆಯಿಂದ ಬೆದರಿಕೆ ಬಂತಲ್ಲ, ನಾನು ರೆಕಾರ್ಡ್ ಮಾಡೋದನ್ನು ಕಂಪ್ಲೇಂಟು ಕೊಟ್ಟಿದ್ದೀನಲ್ಲ, ಯಾರಾದರೂ ಒಬ್ಬರು ಖಂಡಿಸಿದ್ರೇನ್ರಿ? ನನಗೆ ಬಾಯಿಗೆ ಬಂದಂಗೆ ಬೈದರು, ಅವಾಚ್ಯ ಶಬ್ದಗಳಿಂದ ಬೈದರು, ವಾಚಾಮ ಗೋಚರವನ್ನು ನಿಲ್ಲಿಸಿದ್ರು. ಸೊ ಹಾಗಿದ್ದಾಗ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಈ ಥರ ಹೇಳಿಕೆ ಕೊಟ್ಟರು ತಪ್ಪು, ಮಾತಾಡ್ರೋ ತಪ್ಪು ಅಂತ ಹೇಳಿದ್ರಾ? ಅಧಿಕಾರಿಗಳು RSSನಲ್ಲಿ ಭಾಗಿಯಾಗಬಹುದು ಅಂತ ಕೇಂದ್ರದ ಆದೇಶ ಇದೆ. ಆದರೆ ಕೇಂದ್ರ ಸರ್ಕಾರದ್ದೇ ಬೇರೆ, ರಾಜ್ಯದ್ದೇ ಬೇರೆ ನಿಯಮ ಇರುತ್ತೆ. ದೇವೇಗೌಡರು ABVP RSS ban ಆಗಬೇಕು ಅಂತ ಪ್ರಸ್ತಾವನೆ ಮಾಡಿದರು. JDS ಕುರ್ಚಿಗೋಸ್ಕರ ತತ್ವ ಬದಲಾವಣೆ ಮಾಡುವಂಥ ಒಂದು ಪಾರ್ಟಿ ಅದು. BJP JDS ವಿರುದ್ಧವಾಗಿ ಸಚಿವ priyank kharge ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಶ್ರೀ ರಾಘವೇಂದ್ರ ಅವರ ತಂದೆಯವರಾದಂಥ ಯಡಿಯೂರಪ್ಪ ಅವರು ವೇದಿಕೆ ದಿವಂಗತ ಅನಂತ್ ಕುಮಾರ್ ಅವ್ರ ಜೊತೆ ಹಂಚ್ಕೊಂಡಾಗ ಏನ್ ಮಾತಾಡಿದ್ರು? ಮುಖ್ಯಮಂತ್ರಿ ಹಂಗೆ ಆಗಿಲ್ಲಪ್ಪ, ನಾವು ಮೇಲೆ ಕಪ್ಪ ಕೊಡ್ಬೇಕಾಗಿತ್ತು, ನಾವು ಕಪ್ಪ ಕೊಟ್ಟ ಮೇಲೆ ನಮ್ಮ ಮುಖ್ಯಮಂತ್ರಿ ಮಾಡಿದ್ರಂತ. ಸೊ ಇದು ಅವ್ರ ಪ್ರವೃತ್ತಿ ಇರ್ಬೋದು, ಅವ್ರ ಪಕ್ಷದ ಪ್ರವೃತ್ತಿ ಇರ್ಬೋದು ಬಹುಶಃ. ಅದಕ್ಕೆ ಯಾವಾಗಲೂ ಕೂಡ BJPಯಲ್ಲಿ ನೋಡಿ ನೀವು ಲಾಸ್ಟ್ ಟೈಮ್ ಮೂರು ಮೂರು ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ರು. ಮೋಸ್ಟ್ಲಿ ಕರೆಕ್ಟಾಗಿ ಕಲೆಕ್ಷನ್ ಮಾಡ್ಕೊಂಡು ತಲುಪಿಸ್ತಾ ಇರಲಿಲ್ಲ ಅನ್ಸುತ್ತೆ. ಅದಕ್ಕೆ ಲಾಸ್ಟ್ ಟೈಮ್ ಯಡಿಯೂರಪ್ಪ ಅವರಿಗೆ ಚೇಂಜ್ ಮಾಡಿ ಸದಾನಂದ ಗೌಡ್ರಿಗೆ ಮಾಡಿದ್ರು, ಸದಾನಂದ ಗೌಡ್ರಿಗೆ ಚೇಂಜ್ ಮಾಡಿ ನಿಮ್ಮ ಶೆಟ್ಟರ್ ಅವ್ರಿಗೆ ಮಾಡಿದ್ರು, ಮತ್ತೆ ಯಡಿಯೂರಪ್ಪ ಅವ್ರಿಗೆ ಮಾಡಿದ್ರು. ಇಲ್ಲಿವರೆಗೂ ಟಿಲ್ ಡೇಟ್ ಯಾಕೆ ಯಡಿಯೂರಪ್ಪ ಅವರು ಕಣ್ಣೀರಿಟ್ಟು ಸ್ಟೇಜಿಂದ ಕೆಳಗಡೆ ಬ್ಯಾಂಕ್ವೆಟ್ ಹಾಲಲ್ಲಿ ಇಳಿದ್ರು ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಬಹುಶಃ ಅದೇ ಇರ್ಬೋದು. ಬಟ್ ಇದು ಅವ್ರು ಹೇಳಿದಂಥ ಮಾತಲ್ಲ. ಸುಮ್ಮನೆ ನೀವು ಕೇಂದ್ರ ಸರ್ಕಾರದಿಂದ ನಮಗೆ ಅನುದಾನ ತರಲಿಕ್ಕಾಗಲಾರ್ದೆ ಕರ್ನಾಟಕದ ಪರವಾಗಿ ತಾವು ಧ್ವನಿ ಎತ್ತಕ್ಕೆ ಆಗ್ಲಾರ್ದೆ ಇವತ್ತು ಸುಮ್ಮನೆ ಇಲ್ಲದ ಸಲ್ಲದೆಲ್ಲ ಆರೋಪಗಳು. ಶಾಲೆಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಬೇರೆ ಯಾವುದು ಚಟುವಟಿಕೆ ನಡೀಬಾರ್ದು ಅಂತ ಅರ್ಜಿಗಳು, ಪ್ರಸ್ತಾವನೆಗಳು ಕೂಡ ನೀವು ಸಲ್ಲಿಸಕ್ಕೆ ಹೋಗಬೇಡಿ ಅಂತ ಆದೇಶದಲ್ಲಿದೆ. ನಾವು ಯಾವಾಗ ಹೇಳಿದ್ವಿ ಬೇರೆಯವ್ರು ಹೊರಡಿಸಿದ್ದು ಅಂತ? ಅವರ ಅವಧಿನಲ್ಲೇ ಶಿಕ್ಷಣ ಇಲಾಖೆಯಿಂದ ಬಂದಿರೋದಂತ ಇರೋದು. ಅವಾಗ ಅಂದರೆ ಮುಖ್ಯಮಂತ್ರಿಗಳಂದರೆ ಬರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಷ್ಟೇನಾ ಅವ್ರದ್ದು? ಏನು ಅದು ಬಾಲಿಶ ಹೇಳಿಕೆ ಅದು? ಜವಾಬ್ದಾರಿ ತಗೋಬೇಕಪ್ಪ. ಈಗ ನಾನು ನಮ್ಮ ಇಲಾಖೆನಲ್ಲಿ ಏನೋ ಮಾಡ್ತೀನಿ, ನಿಮ್ಮ ಈ ಸಂಘಟನೆಯ ಒಬ್ಬ ವ್ಯಕ್ತಿ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಬೆದರಿಕೆ ಹಾಕ್ತಾರೆ, ಅದಾದ್ಮೇಲೆ ನೀವು ನಮ್ಮನೆಗೆ ಬಂದು ನಾವು ಇರ್ತೀವಿ ಅಂದರೆ ಹೆಂಗೆ ಸಾಧ್ಯ ರೀ ಇದು? ನೀವು ಒಬ್ಬರನ್ನ ಖಂಡಿಸಿದ್ದೀರಾ ಅದನ್ನ? ಒಬ್ಬ BJP leader Chief Justice of India ಮೇಲೆ ಶೂ ಎಸ್ದಾಗೂ ಕೂಡ ನೀವು ಖಂಡಿಸಿಲ್ಲ. ಇಲ್ಲಿ ಈ ವ್ಯಕ್ತಿ ಅವಾಚ್ಯ ಶಬ್ದದಲ್ಲಿ ಅವಾಚ್ಯ ಶಬ್ದ.
ತಿಳಿಸ್ಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, priyank kharge RSS ಈ ಒಂದು ವಾದ ಪ್ರತಿವಾದ, ಪರ ವಿರೋಧ, ಹೋರಾಟ, ಕೋರ್ಟು, ಈ ವಿಚಾರಗಳು ಎಲ್ಲಿಗೆ ಬರ್ತಾ ಇದೆ? ಇದೀಗ ಒಂದು ಲಾಜಿಕಲ್ ಎಂಡ್ಗೆ ಬರಬಹುದಾಗುತ್ತಾ ಅಥವಾ ಇದೇ ಕ್ಲಾಶಸ್ ಇದೇ ಥರ ಮುಂದುವರಿತಾ ಇರ್ತಾ ಹೇಗೆ ಅಂತ?
ರಮಾಕಾಂತ್, ಈಗಾಗಲೇ RSS ಮತ್ತು priyank kharge ಅವರ ನಡುವೆ ನಡೀತಾ ಇರುವಂತಹ ಈ ತಿಕ್ಕಾಟ ಮತ್ತಷ್ಟು ಮುಂದುವರಿಯುವಂಥ ಸಾಧ್ಯತೆಗಳಿದೆ. ನಿನ್ನೆ ಹೈಕೋರ್ಟ್ನಲ್ಲೂ ಕೂಡ ಅರ್ಜಿ ವಿಚಾರಣೆ ಆಯಿತು. ಚಿತ್ತಾಪುರದಲ್ಲಿ ಪಥಸಂಚಲನವನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಅರ್ಜಿ ಏನಿತ್ತು ಅದಕ್ಕೆ ಒಪ್ಪಿಗೆಯನ್ನು ಕೊಡಲಾಗಿದೆ. ನವೆಂಬರ್ 2ರಂದು ಮಾಡೋದಕ್ಕೆ ಅವಕಾಶ ಕೊಟ್ಟಿದೆ. ಆದರೆ ಈಗ ಹಾಕಿರುವಂತಹ ಅರ್ಜಿಗೆ ಅವಕಾಶ ಕೊಡೋದಕ್ಕೆ ಆಗೋದಿಲ್ಲ. ಹೊಸದಾಗಿ ನೀವು ಸರ್ಕಾರಕ್ಕೆ ಮತ್ತೆ ಅರ್ಜಿಯನ್ನು ಹಾಕಬೇಕು ಅಂತೇಳಿ ನ್ಯಾಯಾಲಯ ಹೇಳಿದೆ. ಸೊ ಹಾಗಾಗಿ ಅರ್ಜಿಯನ್ನು ಹೊಸದಾಗಿ ಕೊಡಬೇಕಾಗತ್ತೆ. ಮತ್ತೆ ಪಥಸಂಚಲನಕ್ಕೆ ಯಾವ ರಸ್ತೆಯಲ್ಲಿ ನಾವು ಪಥಸಂಚಲನವನ್ನು ಮಾಡ್ತೇವೆ, ಎಷ್ಟು ಜನ ಸೇರ್ತೇವೆ, ಇದರ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಸೊ ಕೊಟ್ಟ ನಂತರ ಅಲ್ಲಿನ ತಹಸೀಲ್ದಾರ್ ಅವರು ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಹುದು, ಪುರಸಭೆಯ ಅಧಿಕಾರಿಗಳು ಅವಕಾಶವನ್ನು ಮಾಡಿಕೊಡ್ಬಹುದು. ಸೊ ಹಾಗಾಗಿ ಈಗ ನ್ಯಾಯಾಲಯ ಹೇಳಿರೋದ್ರಿಂದ BJP ನಾಯಕರು ಕೂಡ ನಮಗೆ ಅವಕಾಶ ಸಿಕ್ಕಿದೆ ಅಂತೇಳಿ ಈಗಾಗಲೇ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ನಿನ್ನೆಯಿಂದಲೂ ಕೂಡ. ಆದರೆ priyank kharge ಅವರು ಹೇಳ್ತಾ ಇರೋದು ಅವಕಾಶ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿ ನಂತರದಲ್ಲಿ ಸರ್ಕಾರ ತೀರ್ಮಾನ ಮಾಡುತ್ತೆ ಅನ್ನುವಂಥದ್ದು ನ್ಯಾಯಾಲಯ ಹೇಳಿರುವಂಥದ್ದು. ಹಾಗಾಗಿ ಈಗ ಅರ್ಜಿ ಕೊಟ್ಟರು ಕೂಡ ನಾವು ಪರಿಶೀಲನೆ ಮಾಡ್ತೀವಿ, ನಂತರ ಕೊಡಬೇಕೋ ಬೇಡವೋ ಅಂತೇಳಿ ನಾವು ಪರಿಶೀಲನೆಯನ್ನು ಮಾಡ್ತೇವೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಸಹಜವಾಗಿ ಮತ್ತಷ್ಟು ಗೊಂದಲಗಳು ಈಗ ಶುರುವಾಗತ್ತೆ ರಮಾಕಾಂತ್. ಯಾಕೆಂದರೆ ನವೆಂಬರ್ 2ರಂದು ಅವಕಾಶ ಸರ್ಕಾರ ಅದಕ್ಕೆ ಅವಕಾಶವನ್ನು ಕೊಡುತ್ತಾ ಅಥವಾ ಬೇರೆ ಕಾರಣಗಳನ್ನು ನೆಪವೊಡ್ಡಿ ಆಗಲೂ ಕೂಡ ಅವಕಾಶವನ್ನು ಮಿಸ್ ಮಾಡುತ್ತಾ ನೋಡಬೇಕಾಗತ್ತೆ. ತದನಂತರದಲ್ಲಿ ಮತ್ತಷ್ಟು ವಾದ ವಿವಾದಗಳು ಹೇಳ್ಬಹುದು. ಈಗ ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ DCM ಅವ್ರಿಗೆ ಹೇಳಿಕೆಯನ್ನು ಸೂಚನೆಯನ್ನು ಕೊಟ್ಟಿದ್ರು, ನೀವೆಲ್ಲರೂ ಕೂಡ priyank kharge ಅವರ ಬೆನ್ನಿಗೆ ನಿಲ್ಲಬೇಕು, ಮತ್ತೆ ಬೆದರಿಕೆ ಕರೆಗಳು ಏನು ಬರ್ತಾ ಇದೆ ಅದರ ಪರವಾಗಿ ನೀವು ಧ್ವನಿಯನ್ನು ಎತ್ತಬೇಕು, ಮತ್ತೆ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ. ಆದರೆ ಇಲ್ಲಿಯವರೆಗೂ ಕೂಡ ಆ ವಿಚಾರದಲ್ಲಿ ಸರ್ಕಾರ ಮುಂದಾದಂತೆ ಕಾಣಿಸ್ತಾ ಇಲ್ಲ. ಮತ್ತೊಂದು ಕಡೆ DK Shivakumar ಅವರು ಕೂಡ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾರೆ. ಒಂದು ಕಡೆ ಎಲ್ಲಿ ಹೇಳಿಕೆಯನ್ನು ಕೊಟ್ಟರೆ ಮತ್ತೆ ಅದು ಬೇರೆ ವಿವಾದಕ್ಕೆ ಕಾರಣ ಆಗಬಹುದು ಅನ್ನುವಂಥ ಹಿನ್ನೆಲೆ ಏನೋ ಗೊತ್ತಿಲ್ಲ. ಆದರೆ ಅವರು ಎಲ್ಲೂ ಕೂಡ ಇದರ ಬಗ್ಗೆ ಹೇಳಿಕೆಯನ್ನು ಕೊಡ್ತಾ ಇಲ್ಲ, ಒಂದು ಕಡೆ ಸೈಲೆಂಟ್ ಆಗ್ತಾ ಇದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಕೆಲವು ನಾಯಕರು RSS ಮತ್ತು BJPಯ ವಿರುದ್ಧ ಆಕ್ರೋಶಗಳನ್ನು ನಿರಂತರವಾಗಿ ಹೊರಹಾಕ್ತಾನೆ ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ಇನ್ನೊಂದು ಗುಂಪು RSSನ ಚಟುವಟಿಕೆಗಳನ್ನು ಒಪ್ತಾರೆ. ಈಗಷ್ಟೇ DK Shivakumar ಅವರನ್ನ ಭೇಟಿ ಮಾಡೋದಕ್ಕೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಬಂದಿದ್ರು, ಕಾಂಗ್ರೆಸ್ ಶಾಸಕರು. ಅವರು ಕೂಡ ಹೇಳ್ತಾ ಇದ್ರು, ಹಿಂದಿನಿಂದಲೂ ಕೂಡ ಸಂಘ ಚಟುವಟಿಕೆಗಳನ್ನ ಮಾಡ್ಕೊಂಡು ಬರ್ತಾ ಇದೆ, ಅವರು ಯಾವುದೇ ರೀತಿಯಾದಂಥ ಅನಾಹುತಗಳನ್ನ ಮಾಡೋದಿಲ್ಲ, ಸಂಘ ಒಳ್ಳೆಯ ರೀತಿಯಲ್ಲೇ ಕೆಲಸವನ್ನು ಮಾಡ್ತಾ ಇದೆ. ಆದರೆ ಇಂಥ ಕಡೆಗೆ BJP ಪುಡಾರಿಗಳು ಯಾವಾಗ ಕಾಕಿ ಚಡ್ಡಿಯನ್ನು ಹಾಕಿದ್ರು ಆಗ ಸಂಘಕ್ಕೆ ಬೇರೆ ರೀತಿಯಾದಂಥ ಚರ್ಚೆಗಳು ಈಗ ಸಂಘದ ಮಟ್ಟದಲ್ಲಿ ನಡೀತಾ ಇದೆ. ಹಾಗಾಗಿ ಶಾಲೆ ಕಾಲೇಜುಗಳಲ್ಲಿ ಅವಕಾಶ ಕೊಡೋದು ಬೇಡ, ಮೈದಾನಗಳಲ್ಲಿ ಬೇಕಾದರೆ ಅವಕಾಶವನ್ನು ಮಾಡಿಕೊಡ್ಬೋದು, ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಕಾಂಗ್ರೆಸ್ನಲ್ಲೇ ದ್ವಂದ್ವ ನಿಲುವುಗಳಿದೆ. ಒಬ್ಬರು ಪರವಾಗಿ ಮಾತನಾಡಿದರೆ ಮತ್ತೊಬ್ಬರು ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಮೊದಲು ಪಕ್ಷದ ಸ್ಟ್ಯಾಂಡನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಮತ್ತೊಂದು ಕಡೆ ನವೆಂಬರ್ 2ರಂದು ಏನಾದರೂ ಅವಕಾಶವನ್ನು ಕೊಡದೆ ಹೋದ್ರೆ ಆಗ ಸಂಘ ಪರಿವಾರ ಮತ್ತೆ BJP ನಾಯಕರು ಕೂಡ ಬೇರೆ ತೀರ್ಮಾನಗಳನ್ನು ತೆಗೆದುಕೊಳ್ಬಹುದು.
Okay,
ರಮಾಕಾಂತ್.
thank you Shivakumar Johalli.